Uttara Kannada ಜಿಲ್ಲೆ ಶಿರಸಿ ಉಪವಿಭಾಗ ಪೊಲೀಸ್ ಇಲಾಖೆ ವತಿಯಿಂದ ಹೆಲ್ಮೆಟ್ ಜಾಗೃತಿ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಶಿರಸಿ ನಗರದ ಅಂಚೆ ವೃತ್ತದಲ್ಲಿ ಡಿಎಸ್ಪಿ ಗೀತಾ ಪಾಟೀಲ್ ನೇತೃತ್ವದಲ್ಲಿ ಉಪವಿಭಾಗದ ಸಿದ್ದಾಪುರ, ಮುಂಡಗೋಡ್, ಯಲ್ಲಾಪುರ, ಶಿರಸಿ ವೃತ್ತದ ಪೊಲೀಸ್ ಸಿಬ್ಬಂದಿಗಳು ಅಭಿಯಾನದಲ್ಲಿ ಭಾಗಿಯಾದರು. ಅಭಿಯಾನದ ಭಾಗವಾಗಿ ನೂರಾರು ಪೊಲೀಸ್ ಸಿಬ್ಬಂದಿಗಳು ಹೆಲ್ಮೆಟ್ ಧರಿಸಿ ನಗರದಾದ್ಯಂತ ಜಾಗೃತಿ ಜಾಥಾ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಿಎಸ್ಪಿ ಗೀತಾ, ದೇಶದಲ್ಲಿ ಮುಖ್ಯವಾಗಿ ಅಪಘಾತದಿಂದ ಸಾವು ಸಂಭವಿಸುತ್ತಿದೆ. ಹೆಲ್ಮೆಟ್ ಧರಿಸುವುದರಿಂದ ಶೇಕಡ 70ರಷ್ಟು ಹೆಡ್ ಇಂಜುರಿ ತಡೆಯಬಹುದಾಗಿದ್ದು, ಶೇಕಡ 40ರಷ್ಟು ಸಾವನ್ನು ಉಳಿಸಬಹುದಾಗಿದೆ. ಕಾರಣ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಹಾಗೂ ಸಂಚಾರಿ ನಿಯಮಗಳ ಪಾಲನೆ ಮಾಡಿ ಎಂದರು. ಇದೇ ವೇಳೆ ಅಪಘಾತದಲ್ಲಿ ಕುಟುಂಬಸ್ಥರನ್ನು ಕಳೆದುಕೊಂಡ ಮಹಿಳೆ, ಗಾಯಗೊಂಡ ಯುವಕ ಇನ್ನೊಬ್ಬರ ಜೀವಕ್ಕೆ ಅಪಾಯ ಆಗದಂತೆ ವಾಹನ ಚಲಾಯಿಸಿ ಹಾಗೂ ಹೆಲ್ಮೆಟ್ ಧರಿಸಿ ಎಂದು ಸಲಹೆ ನೀಡಿದರು.
ನಾವು ಈ ಒಂದು ಹೆಲ್ಮೆಟ್ ಡ್ರೈವ್ ನ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಏನು ಅಂತಂತಂದ್ರೆ, ನಾವು ಇಂಡಿಯಾದಲ್ಲಿ ಎಷ್ಟು ಡೆತ್ಸ್ ಆಗ್ತಾ ಇದೆ ಅಲ್ಲ, the major deaths are due to the road accidents ಅಂತ ಬರುತ್ತೆ. ಸೊ ಅದರಲ್ಲಿ ಕೂಡ ಹೆಲ್ಮೆಟ್ ಅವಶ್ಯಕತೆ ಏನು ಅಂತ ಬಂದಾಗ, ನೀವು ಒಂದು ಹೆಲ್ಮೆಟ್ ಹಾಕೋದ್ರಿಂದ ಏನಾಗ್ಬೋದು ಯೂಸ್ ಅಂತ ಕೇಳಿದಾಗ, ಅದು ಒಂದು ಆಸ್ ಪರ್ the study ಪ್ರಕಾರ 70% ಆಫ್ the ಏನು ಹೆಡ್ ಇಂಜುರಿನ ಅದು ಪ್ರೊಟೆಕ್ಟ್ ಮಾಡುತ್ತೆ, ಮತ್ತೆ 40% ಆಫ್ the death ಅನ್ನ ಏನು ಪ್ರೊಟೆಕ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಹೆಲ್ಮೆಟ್ ಡ್ರೈವ್ ನ ಮಾಡಿ.
ಒಂದು ವರ್ಷದ ಹಿಂದೆ ನನ್ನ ಮಗನಿಗೆ ಸ್ಕೂಲಿಗೆ ಬಿಡಬೇಕು ಅನ್ಕೊಂಡು ನಾನು ಹೊರಟಾಗ ಬನವಾಸಿ ರೋಡ್ ಸರ್ಕಲ್ ಅಲ್ಲಿ ಒಬ್ರು ರಾಮನ್ಪುರ ಅಪೋಸಿಟ್ ರೋಡಿಂದ ಬಂದು ನನಗೆ ಬಂದು ಹೊಡೆದು ಆಕ್ಸಿಡೆಂಟ್ ಮಾಡಿದ್ರು. ಆಕ್ಚುಲಿ ನಾನು ನಂದೇನು ತಪ್ಪಿಲ್ಲ, ನನ್ನಷ್ಟಕ್ಕೆ ನಾನು ನಿಂತ್ಕೊಂಡಾಗ ಬಂದು ಹೊಡೆದಿದ್ದಾರೆ. ಹಾಗಾಗಿ ಆದಷ್ಟು ನೋಡ್ರಿ, ಆ ಕಡೆ ಈ ಕಡೆ ನೋಡ್ಕೊಂಡು ಗಾಡಿ ಹೊಡಿಬೇಕು.
ಒಂದು ಸ್ಕೂಲ್ ಇದ್ರೆ, ಇದು ನನ್ನ ಮಗ ಸ್ಕೂಲಿಂದ ಬರ್ಬೇಕಾದ್ರೆ ತೀರ್ಕೊಂಡಿರೋದು, ಆಕ್ಸಿಡೆಂಟ್ ಆಗ್ಬಿಟ್ಟು ಹಾಲ್ಗಾಡಿ. ಅಲ್ಲಿ ಸ್ಕೂಲ್ ಇದೆ ಅನ್ನೋದನ್ನ ಸ್ವಲ್ಪ ಜನರಿಗೆ ಜಾಗೃತಿ ಇರಬೇಕು. ಇಲ್ಲೊಂದು ಸ್ಕೂಲ್ ಇದೆ, ಸ್ವಲ್ಪ ಜನಜಾಗೃತಿ ಇರುವಂತ ಪ್ಲೇಸು, ಒಂದು ಅಂಗಡಿಗಳಿರುತ್ತದೆ, ಅಲ್ಲಿ ಒಂದು ಸ್ವಲ್ಪ ಜನರು ಇರ್ತಾರೆ. ನಾವು ಒಂದು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಒಂದು ಏನಂದ್ರೆ ನಮ್ಮ ವೇಗನ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡ್ರೆ ಯಾವ ಫ್ಯಾಮಿಲಿಗೂ ಲಾಸ್ ಆಗಲ್ಲ.
ಈ ವೇಳೆ ಶಿರಸಿ CPI Shashikant Verma, Siddapura PI JB Sitaram, Mundgod PI Ranganath, ಪಿಎಸ್ಐಗಳಾದ ನಾಗಪ್ಪ B, Santosh, Ashok Rathod, Mahantesh Kumbar ಸೇರಿದಂತೆ ಉಪವಿಭಾಗದ ವಿವಿಧ ಪಿಎಸ್ಐಗಳು, ಸಿಬ್ಬಂದಿಗಳು ಇದ್ದರು. Nudisiri news desk, Sirsi.